ವಿಕಾಸ್ ಭಾಯ್ ಬಿ ಆರಾಮ್ ಐತಿಲ್ ಪಾಪ.
ಹೌದ್ರಿ, ಅದಕ್ಕೆ ಟೈಫಾಯ್ಡ್ ಆಗ್ಯದ.
ಟೈಫಾಯ್ಡ್ ಆಗ್ಯದ.
ಇವ್ರು ಇಬ್ಬರು ಎಷ್ಟು ಪಾಮಾರ ನೋಡ್ರಿ ಕ. ನಾ ಹೇಳಿ ಡೋರ್ ತೆಗೆತಾರ ಹೇಳಿಲ್ಲ ಅಂತ್ರಿ ಅವ್ರ ಬಿ ಕೆಳಗೆ. ನಾ ಹೇಳಿದ ಡೋರ್ ತೆಗೆತಾರ ಹೇಳಿಲ್ರಿ ಅವ್ರಿಕ.
ಅವ್ರಿಗೆ ಮಾತಾಡ್ಬಿಡ್ರಿ ಪಾಪ.
ಬಂದಿದ ಬಟ್ ಇಬ್ಬರು ಡಿಬೇಟ್ ನೋಡತ್ತಿದ ನಾವು.
ಗರ್ಲ್ ಫ್ರೆಂಡ್ ಅಂದ್ರೆ ಇವ್ರಿಗೆ
ಸರ್ ಎಂದ್ರೆ ಇದೇ ಮಾಡ್ತಾರೆ ಚಸ್ಮಾ.
ಯವ್ವ ನಾವಲ್ಲಿ, ಯವ್ವ ನಾವಲ್ಲಿ, ಯವ್ವ ಯವ್ವ. ಹಂಗ ಶಿವ ಅವ್ರು, ಶಿವ ಟೇಸ್ಟ್ ಹಂಗೈತಿ ಶಿವ?
ಭಾರಿ ಆಗೈತಿ.
ಹಾ?
ಭಾರಿ ಆಗ್ಯದ.
ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸ್ವಾಗತ ಸುಸ್ವಾಗತ my dear ಬಟಾಲಿಯನ್ಸ್, ನಿಮ್ಮ golden Loki guys. ನಮ್ಮ ಊರಾಗ ಕರೆಂಟ್ ಇದ್ದಿಲ್ರಿ, ಅದು ತಣ್ಣೀರ್ಲಿಂದ ಸ್ನಾನ ಮಾಡಿ ಬಂದಿದ್ದೇನೆ. ನಮ್ಮ ದಿಲೀಪ್ ದತ್ತು ರಾಹುಲ್ ಕೇಳತ್ತ ಸ್ನಾನ ಮಾಡಿದಿ ಮಾಡಿಲ್ಲ ಅಂತ ಡೌಟ್ ರೀ.
ಅದೇ ನಿಮ್ ಮೂತಿ ನೋಡ್ರ ಕಾಣಲ್ಲ.
ಹಂಗೆ ಅದನ್ನ ಸ್ಕಿನ್ ಕೇರ್ ರೂಟೀನ್ ಯೂಸ್ ಮಾಡತ್ತೀರಿ ಅಂದ್ರೆ ವಿಟಮಿನ್ ಸಿ ಸಿರಮ್ ಹಚ್ಕೊಂಡಿದ್ದೆ, ಹಂಗೆ ಸನ್ಸ್ಕ್ರೀನ್ ಹಚ್ಕೊಂಡಿದ್ದೆ, ಅದು ಸಂಬಂಧ ಹಂಗೆ ಕಾಣತ್ತದ.
ದತ್ತು ಫುಲ್ ಚಿಕಣ ಕಾಣತ್ತಾರ.
ಏ ಯಾವ ಮನುಷ್ಯ, ನಿನ್ನ ಎಂಗೇಜ್ಮೆಂಟ್ ಆಗೈತಿ ಒಂದು.
ಹಾ ದತ್ತು, ನಿಮ್ ಮದ್ವೆ ಆಗತ್ತ ಅಂತಿಲ್ಲ ನಿಮ್ ರಿಲೇಷನ್ದಾಗಿ?
ನಮ್ಮ ವೀರೇಶ್ ಭಾಯ್ ಅವರು ಏನದಂದ್ರೆ ಒಂದು ವಾರ ನಮಗೆಲ್ಲ ಕಲ್ಸಿ ಹೋಗ್ತಾರೆ ರೀ. ಸೊ ಅದ್ರ ಸಂಬಂಧ ಬಂಡಿ ಮೇಲೆ ಇಲ್ಲೇ ಗ್ಯಾಸ್ ಇಟ್ಟಿದ್ದೆವು, ಎಲ್ಲ ಕಮರ್ಷಿಯಲ್ ಗ್ಯಾಸ್ ಅದ, ಎಲ್ಲ ಅದ, ಈಗ ರೆಡಿ ಅದ ರೀ. ಸೊ ಪೂಜಾ ಅದ ರೀ ಇವತ್ತು, ಅದ್ರ ಸಂಬಂಧ ಉಪ್ಪಿಟ್ಟು ಶೀರಾ ರೆಡಿ ಮಾಡ್ಲತ್ತೇವೆ ನಾವು. ವಿಠಲ್ ಭಾಯ್ ಬರ್ರಿ. ಏ ಸ್ವಾಮಿ ಎಲ್ಲಾರ ಏನ ನಿಮ್ಮ ಊರ್ದವ್ರು?
ಹೊಂಟ್ರಂತ ಫೋನ್ ಹಚ್ಚಿದ.
ಇಟ್ ತಗೋತಾರ ರೊಕ್ಕ ಕೇಳಲ್ರಿ, ನೀವು ರೊಕ್ಕನೇ ಕೇಳಲ್ರಿ ಸ್ವಾಮಿ. ಗೈಸ್ ನೋಡ್ಬೋದ್ರಿ, ನಾವು ಯಾವುದೇ ಒಂದು ರೀತಿ ಎಣ್ಣೆ ಯೂಸ್ ಮಾಡ್ಲತ್ತೀವಲ್ಲ, ನಿಮಗೆ ಹೇಳಿದೆ ಕ್ವಾಲಿಟಿ ಪ್ಲಸ್ ಕ್ವಾಂಟಿಟಿ ಕೊಡ್ತೀವಿ ಅಂತೇಳಿ, ಅದೇ ಉಳ್ಸ್ಕೋಬೇಕಂತ ತಿಳ್ಕೊಂಡು ನಾವು ಪಾಮ್ ಆಯಿಲ್ ಯೂಸ್ ಮಾಡ್ಲತ್ತಿಲ್ರಿ. ನೋಡ್ಬೋದು ಗೋಲ್ಡ್ ಡ್ರಾಪ್ ಇದು ಏನು ಫಸ್ಟ್ ಅದಂತ ಅದು ಹಿಂಗೆ ಮಾಡ್ಲತ್ತಿಲ್ಲ ನಾವು. ಸ್ಟಾರ್ಟಿಂಗ್ ಹಿಡಿದು end of the day end ವರೆಗೂ ನಾವು ಪಾಮ್ ಆಯಿಲ್ ಬಿಟ್ಟು ಸರಿಯಾಗಿ ಒಂದು ಎಣ್ಣೆನೇ ಯೂಸ್ ಮಾಡ್ತೇವೆ ರೀ. ಫಸ್ಟ್ ನಾವು ಶೀರಾ ಮಾಡ್ಲತ್ತೀವಿ ರೀ ಪೂಜೆ ಸಂಬಂಧ, ಅದಾದ ಉಪ್ಪಿಟ್ಟು ಮಾಡ್ತೇವೆ ಅದು. ದೇವ್ರಿಗೆ
ದೇವ್ರನ್ನ ಇಕ್ಕಿಲ್ರಿ.
ನೀವೇ ದೇವ್ರಿಗೆ. ಹೆಂಗ ಮಾಡಿ ಮುಂಜಾನೆ ಕಾರ್ ಒಳಗೆ ಲಾಕ್ ಕೀಲಿಟ್ ಹಂಗೆ ಲಾಕ್ ಹಾಕಿದಲ್ರಿ ತೆಗದ. ಮತ್ತೇನ್ ಮಾಡಿದಿರಿ, ಕೀಲಿ ಹಿಂದೆ ಡಿಕ್ಕಿ ಹಚ್ಚಿದೇರಿ ಅದು. ಮತ್ತೆ ಅಲ್ಲಿ ಹುಡುಕ್ಲದಿರಿ ಕೀಲಿ ಕೊಡೋದು ಕೀಲಿ ಕೊಡೋಯ್ತು ಅಂತ. ಅಂತ ಕಿರಿಕಿರಿ ಮಾಡವ ನಮ್ದು. ನಮ್ಮ ದುಕಾನ್ ಓಪನಿಂಗ್ಗೆ ಅಣ್ಣವ್ರು ಬಂದಾರಿಕ. ಅಣ್ಣ ಬರ್ರಿ. ಸೈಕಲಿಗೆ ನಮ್ಮ ಸ್ಟಿಕರ್ ಹಚ್ಲತ್ತೀರಿ ನಮ್ದು ಟಿಫಿನ್ ಸೆಂಟರ್. ಬರ್ತಾ ಬರ್ಲವತ್ತದು. ಏ ಬರ್ರಿ. ಹಾ?
ಮಧ್ಯಾಹ್ನದಾಗ ಏನದ?
ದುಕಾನ್ ಓಪನಿಂಗ್ ಅದಾಗ ಏನಾರ ಏನದ ಅಂತ.
ಇಲ್ಲ, ಯಾ ಯೂಟ್ಯೂಬರ್ ಹೊಂಟಾರ, ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಹೊಂಟಾವೇನು?
ಚಾಲೋ ಮತ್ತೆ ಮಾರ್ಕೆಟಿಂಗ್ ಐತಿಲ್ಲ.
ಹೂವ ತಂದನ. ಹಾ ರೀ, ಹತ್ತಕ್ಕದ ರೀ. ಹೂವ ತಂದನ, ಹೂವ ಹೆಂಗ್ ತಂದನ ಕಿ ಸೊಮ್ಮೆ ಆ ಕ್ವಾಣಂಗೆ ಬಾಲ ದೊಡ್ಡ ಏನ್ರಿ?
ಹಾ, ಪೈಪಿ ಕಟ್ರಿ ಮ್ಯಾಲ.
ಹಾ, ಅದೇ ಟೆಂಟ್ ಹೊಡ್ ಟೆಂಟ್ ಹಸಿದೇವ್ರಿ. ಅದೇ ಅದ ನಾಳೆ ಹಾಕ್ತೀವಿ, ನಾಳೆಗೆ ಮಾಡ್ತೀವಿ ಅಂತ.
ಕೆಳಗೆ ಚಂದ
ರಾವ್ರ ಪಾಪ ಮುಂಜಾನೆ 7ಕ್ಕೆ ಬಂದವ್ರಿ ಅವ್ರು.
ಪೈಪಿ ಕಟ್ರಿ.
ಸ್ವಾಮಿಗಳ ಕಡೆ ಪೂಜೆಗೆ ರೆಡಿ ಮಾಡ್ಕೊಳತ್ತಾರ. ನಮ್ಮ ವೀರೇಶ್ವರ ಎಲ್ಲ ಅಡಿಗೆ ಮಾಡ್ಕೊಂತಾರ. ಒಂದಷ್ಟು ಹೂವು ಹಾಕ್ಲತ್ತಾರ. ಬಟ್ ಅದು ಆ ಸೀರಾ ಉಪ್ಪಿಟ್ಟೆಲ್ಲ ರೆಡಿ ಆಗೈತ್ರಿ ಇಲ್ಲೆಲ್ಲ.
ಇದು ನೋಡ್ರಿ ಸೀರಾ. ಈ ಪೂಜೆ ಕೂಡದೇ ಇಟ್ಟದ.
ಪೂಜೆ ಕೂಡ ತಿಂಬದೇ ಅದ ಖಾಲಿ.
ನೋಡಕಲ್ಲ ಹಂಗಟ್ಲ ಕಟ್ಟು
ಅದೇ ಕಟ್ರಿ.
ಕಟ್ರಿ, ಇಟ್ ಬ್ಯಾಡ್ರಿ.
ನೆಂಟ್ರೈತ್ರಿ. ಯಾರ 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 ಅವ್ರ ಮುಸ್ತರಿ ಗುರುಗಳಾರ, ಇವ್ರು ಗುರುಗಳು, ಎಲ್ಲರೂ ಗುರುಗಳಿರಿ. ಅವ್ರ ಮುಸ್ತರಿದವ್ರು, ಅವ್ರು ಚುಡುಪ ಗುರುಗಳು. ಮುತ್ತರಿದ್ರೆ ನೀವು ಜಗತ್ ಗುರುಗಳಿರಿ.
ಗುಳ ಕೇಳಿರಿ ಗುರುಗಳೇ.
ಹೇಳಾರಿ.
ಜೈ ಶ್ರೀರಾಮ್ ಅನ್ರಿ.
ಜೈ ಶ್ರೀರಾಮ್.
ಬಚ್ಚೇನ್ರಿ? ಜೈ ಶ್ರೀರಾಮ್ ಅನ್ರಿ.
ಆ ಕಡೆ ಅವ್ರದ್ದು ಇವ್ರದ್ದು ಇಬ್ಬರು ಕಾಂಪಿಟೇಷನ್. ನಮಗೆ ಕೇಳಿರಂತ ಇವ್ರಿಗೆ, ಅವ್ರು ನಮಗೆ ಹೇಳಿರಂತ ಅವ್ರ ಖುಷಿ. ಪೂಜೆ ನಡೆದ, ಪೂಜೆ ತೆಗೆಡದ್ರಿ.
ವಕೀಲ್ ಸಾಹೇಬ್ರು ಬಂದ್ರಿ.
ರಾಜು ವಕೀಲ್ ಸಾಹೇಬ್ರು ಬಂದಾರಕ್ಕೆ ಅವರು ಪಾಪ ಎಲ್ಲ ಕೆಲಸ ಬಿಟ್ಟು, ಕೇಸ್ ಅವ ಅಂದ್ರೆ ದೊಡ್ಡ ದೊಡ್ಡ ಕೇಸ್ಗಳೆಲ್ಲ ಬಿಟ್ಟು ಬಂದಾರ ಅವರು. ಅವ್ರ ತಲೆ ಮೇಲೆ 100 ಕೇಸ್ ನಡೆದಾವ ಈಗ. ಅವರೆಲ್ಲ ಬಿಟ್ಟು ಅವ್ರು ನಮ್ಮ ಸಲ ಟೈಮ್ ಕೊಟ್ಟು ಬಂದಾರ. ಮಾವಿನ ಪಳ್ಳಿ ಕಟ್ಲಾತ್ತಾರ ಇವ್ರು. ಲವ್ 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 ಮಾಡೋ ಹುಡುಗ್ರಿ ಅವ್ರ. ಪೋರಿ ಫೋನ್ ಬಂದ್ರು ರಿಸೀವ್ ಮಾಡೋ ಹೊಂಟಿಲ್ಲ ಅವ್ರು.
ಕಿವ ಆತಾರ ಕೇಳ್ರಿ ವಿಡಿಯೋ ಕಾಲ್ದಾಗ ಹಿಂಗ ಅಂತಿದ್ದ.
ಲವ್ ಮಾಡಿದ್ಯಾ ಹ್ಞೂ ಏನ್ರ ಲವ್ ಮಾಡಿ ಹ್ಞೂ ಅಂತ್ರಿ, ಮಾಡಿದ್ರ ಹ್ಞೂ ಅಂತ್ರಿ, ಹ್ಞೂ ಅಂತಾರ ನೋಡ್ರಿ.
ಹಿಂಗ ಹಿಂಗ ಹೆಂಗ ಹಿಂಗ
ಹಂಗಂದ್ರೆ ಏನು?
ನಾ
ಹಾರ್ಟು ಅಮ್ಮ
ನೋಡ್ರಿ.
ಬಾ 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 ಬಿರ್ಸದಂದೆ.
ಏನಾಗ್ಯದ ಹೇಳು.
ಶ್ರೀಮನ್ಮಹಾದೇವಾಯ ನಮಃ. ವರಾಕಲ್ ಜಂಬೂದೀಪೆ ಭರತಾವರ್ಷೆ ಭರತಾಖಂಡೆ ದಂಡಕಾರಣ್ಯ ಗೋದಾವರ್ಯ ಶ್ರೀಶೈಲ ಪ್ರದೇಶೆ ಶ್ರೀಶಾಲಿ ವನಸಿಕೆ 1947 ವಿಶ್ವಸುನಾಮ ಸಂವತ್ಸರ. ಲಕ್ಷ್ಮೀ ಬಾರಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮೇಲೊಂದೆಜ್ಜೆಯ ನಿಕ್ಕುತ ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯನೂತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೆಜ್ಜೆ ಕಾಲ್ಗಳ ಧ್ವನಿಯನ್ನು ಕೇಳ್ದ ಎಳಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಇಬ್ರು ಉಂಡಾಸಿಸು ನಾಗುರಾಗಿಗೆ ಅನುರಾಗ ಭಕ್ತಿ ಜನನಾವ ಗಜಲಕ್ಷ್ಮೀ ಮಾತಾ ಕಿ ಜೈ.
ಎಲ್ಲ ಪೂಜೆ ಎಲ್ಲ ಆಯ್ತ್ರಿ. ಅಣ್ಣವ್ರು ಮಾಡಿ, ನಮ್ಮ ವೀರೇಶ್ವರ್ ಕೈಲಿಂದ ಮಾಡಿ ಅಡಿಗೆ. ಅಣ್ಣ ಸರಿಯಾಗದ್ರಿ ಅಡಿಗೆ? ಹೆಂಗ ಹೆಂಗ ಮಾಡಿದ್ರಲ್ಲ, ಮೊದ್ಲು ಮಾಡಿನೇ ಮಾಡ್ರಿ, ಮೊದ್ಲು ಮಾಡಿನೇ ಮಾಡ್ರಿ.
ಮೆತ್ಲತ್ತಾರಕ್ಕೆ ಬಾರೋ ಬಾ ಬರ್ಲಾ ತಯಾರಿಲ್ಲ ನೀ ಬರ್ತೇವೆ ಅಂತ ಹೇಳಿದ ಏನೋ ದೊಡ್ಡ ದೊಡ್ಡ ಮಾತು ಹೇಳ್ದೇನ್ರಿ ಇವ. ಅಣ್ಣ ನಸ್ಕಿನಾಗೆ ಬಂದು ಕೊಡ್ತೆ ಅಂತಂದನು.
ಅಣ್ಣ ಖರೆ ರಿಯಲಿ ಬರ್ಬೇಕಂದ, ಬಟ್ ನಮ್ಮ ಅಪ್ಪರ್ ಬಿಟ್ಟಿಲ್ಲ. ರಿಯಲಿ ಹೇಳ್ಬೇಕಂದ್ರ
ಅಂದ್ರೆ ನಿಮ್ಮ ಅಪ್ಪ ನಿಮಗೆ ಪೂರ ಸ್ಟ್ರಿಕ್ಟ್ ಮಾಡ್ರಿ ಅವರ ಇದಂದ್ರೆ
ಫುಲ್ ಅವಾಜ್. ನಮ್ಮ ಪಪ್ಪ ಯಾವಾಗ ಬಿ ಹಾಡಲ್ಲಿ ಇರ್ತಾರ. ಆಯ್ತು, ಹಾ ಆಯ್ತು, ಬರ್ತೇನೆ.
ಬಾ ಮತ್ ನೈದ್ ಹೋಗಿದ್ದು ಬರ್. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಜನ ಬಂದು ಹೋಗ್ಯಾರ್ರಿ. ಮೊದ್ಲು ಬಂದಾರಣ್ಣ, ಈಗ ನೀವು ನೆಕ್ಸ್ಟ್ ಬಂದಿರಿ. ಸಂಗಮೇಶ್ ಸಂಚಾರಿ ಅವ್ರ ಅಣ್ಣವರು ಮತ್ತು 360 ಟ್ರಾವೆಲರ್ ಬಂದಾರ. ನಮ್ಮ ಸಂಗಮೇಶ್ ಸಂಚಾರಿ ಅವ್ರಿಗೆ ಸ್ವಲ್ಪ ನಾವು ಆಕ್ವರ್ಡ್ ಫೀಲ್ ಮಾಡಿಸ್ದೆವು. Sorry sir.
ಅರೆ ನಾವು ಲಜ್ಜದಾಗ ಲಜ್ಜಿದೇವ್ರಿ, ನೀವ್ ಏನ್ ಮಾಡ್ರು ನಾವು ಖುಷಿನೇ.
ಏ ಹಿಂಗೆ ಮಾಡ್ಬಿಡ್ರಿ, ಹಣ್ಣು ಸಿಗಲ್ಲ ನೋಡ್ರಿ. ಹಾಂ ಹಾಂ. ಸೊ ಅಣ್ಣ ನಾವು ಸಣ್ಣದು ಸ್ಟಾರ್ಟ್ ಮಾಡಿರ್ಬೋದು ರೀ, but we have very big vision. ನಮ್ಮ ವಿಷನ್ ದೊಡ್ಡದ ರೀ.
ಒಂದು ವರ್ಷ ಮಂದಿ ಹಿಡ್ಕೊಂಡು
ಇಲ್ಲ
ಅಣ್ಣ ವಾಪಸ್ ತೂರಿ, ವಾಪಸ್ ತೂರಿ. ಹಕ್ಕಿ ಹಕ್ಕಿ ಹಾರುತ್ತಿದೆ ನೋಡಿದೀರಾ ಅನ್ಕೋತೆ ಹೊಂಟದ್ರಿ ಅಪ್ಪ.
ಬೇಕಂದ್ ಮಾಡ್ತಾವ್ರಿ ಇವು, ಅದಕ್ಕೆ
ಏ
ಮಾಡ್ತಾವ.
ಇಳಿಸ್ರಿ ಅಣ್ಣ, ಇಳಿಸ್ರಿ.
ಕಿಲ್ ಟೈಟ್ ಆಗಲ್ಲ ಅದಕ್ಕೆ, ಕಿಲ್ ಟೈಟ್ ಆಗಲ್ಲ ಅದಕ್ಕೆ.
ತೆಕ್ಕೋ ಬೈ, ತೆಕ್ಕೋ ತೆಕ್ಕೋ ಈ ಕಡೆ.
ಹಕ್ಕಿ ಬರ್ತಾವ್ರಿ ಮತ್ತೆ. ಪೂಜೆ ಎಲ್ಲ ಐತ್ರಿ. ನಾವು 100 ಜನಕ್ಕೆ ಅಡಿಗೆ ಮಾಡಿಸಿದ್ವು, ಪೂರ ಎಲ್ಲ ಖಾಲಿ ಆಗ್ಯದ ಬಗೋಣಿ ಎಲ್ಲ. ಏ ತೋರ್ಸು ಬಗೋಣಿ ಇರುತ್ತೆ.
ಹೊರ ಖಾಲಿ ರೀ. ಲೋಕೇಶ್ ಅರ್ಧ ಬಗಣಿ ತಿಂದನ್ರಿ. ಉಪ್ಪಿಟ್ಟು ಶೀರಾ ರೀ. ಲಾಸ್ಟ್ ಒಂದ್ ಪ್ಯಾಕೆಟ್ ಉಳ್ದ ಇದು, ಸಾರಿ, ಇನ್ನೊಂದು ಪ್ಲೇಟ್ ಉಳ್ದದ. ತಿನ್ನು ಸುನಿಲ. ಅದಿಟ್ಟು ನೀ ಯಾಕೆ
ಅಣ್ಣವ್ರು ಬಂದಾರ, ಬಂದು ಹೋಗ್ತಾರಂತೆ. ಸೊ ಹಂಗೆ ಎಲ್ಲರೂ ಬಂದು ಹೋದ್ರಿ. ಆಲ್ಮೋಸ್ಟ್ ಎಲ್ಲ ಅನ್ಕೊಂಡಿನ ಪೂಜೆ ಎಲ್ಲ ಆಯ್ತು, ಖಾಲಿಯಾಗಿ ಭಾಳ ಖುಷಿ ಆಯ್ತು ನಮಗೆ. ಪೂರ ಖಾಲಿಯಾಗಿ ಸಾಮಾನು 100 ಜನ ಮಾಡಿಸಿದೆವು, ಖಾಲಿ ಖುಷಿ ಆಯ್ತು.
ಕಣ್ಣ ಎಲ್ಲಿಂದ ಎಲ್ಲಿಂದ
ಹಂಗೆ ನಮ್ಮ ಶಿವ ಅವರು, ಶಿವ ಟೇಸ್ಟ್ ಹಂಗೈತೆ ಶಿವ?
ಭಾರಿ ಭಾರಿ ಆಗ್ಯದ.
ಹಾ
ನಾ ತಲೆ ಹಿಡಿತೈತಿ.
ಅದೇ ಮೇನ್ ಅದ. ಈಗ ನಮ್ದು ರಾಹುಲ್ ಶಿವು ವೈಜಯಂತ್ ಮೂರ್ ನಡುವೆ ಜಗಳ ಆಗಿತ್ರಿ. ಈಗ ಶಿವು ರಾಹುಲ್ ಮಾತಾಡತ್ತಾರ. ಈಗ ನಮ್ಮ ವೈಜನಾಥ್ ಇರೋದ ಇಬ್ಬರು ಮಾತಾಡೋಂಟಿಲ್ಲ. ಅವ್ನ ಹಾವಿನ ದೇಶ 12 ವರ್ಷ ಅಂತಾರ ನೋಡ್ರಿ, ನಮ್ಮ ವೈಜನಾಥ ದೇಶ 100 ವರ್ಷ ಇದ್ದಪ್ಲೆ ಅದು.
ಏ ಇಲ್ಲ, ಅವ್ರು ಕೂಡೋ ತನಕ ಇರ್ತದ, ಆಮೇಲೆ ಕುಂತೀವಿ ಒಂದೇ.
ಬೇಸರ ಇರಲ್ಲ ಖರೆ, ಮಾತೇ ಆಡಲ್ರಿ ಹೊಟ್ಟೆ ಮತ್ತೆ ಮತ್ತೆ ಫರಕ್ ಅದ. ಎಲ್ಲ ಆಯ್ತ್ರಿ, ಎಲ್ಲ ಮುಗಿಸ್ಕೊಂಡು ಹೋದೆವು. ನಮ್ ದಿಲೀಪ್ ಅವ್ರ ಹೊಸ ಅಂಗಿ ಹಾಕೊಂಡ್ ಬಂದ್ರಿ ಇವತ್ತ.
ಅವ್ರ ಬಾಬಂದಂತ
ಎಲ್ಲ ಒಳ್ಳೆ ದಿಲೀಪ್ ಅವ್ರ ಪಾಪ ನಮ್ ಕ್ಲೋಸ್ ಫ್ರೆಂಡ್ ಅಂತ ಆದ್ರೂ ಏನಂದ್ರೆ ಮುಂಜಾನೆ 6ಕ್ಕೆ ಬರ್ಬೇಕಿತ್ರಿ ಅವರು, ಬಟ್ 8ಕ್ಕೆ ಬಂದ್ರು, 10ಕ್ಕೆ ಬಂದ್ರು.
ಬಂದರ.
ನನಕ್ಕಿಂತ ಜಲ್ದಿ ಬಂದ ನಮ್ ರಾಹುಲ್ ಅವ್ರು.
ಈ ದುಕಾನ್ ಓನರ್ ಪಲ್ಲಿ ಅವನೇ ಬಂದು ಕುಂತಾನ.
ಹಾ
ರಾತ್ರಿ ಬಂದ ಹೋಗಿದೆ ಅಲ್ಲಿ.
ನೀ ಒಳ್ಳೇದ್ ಮಾಡಿದಪ್ಪ.
ನೀನೇ ಇದ್ದಿಲ್ಲ ಅಂತ.
ಆಯ್ತ್ರಿ, ಎಲ್ಲ ಸುಖ ಶಾಂತಿಯಿಂದ ಆಯ್ತು, ಒಳ್ಳೆ ರೀತಿ.
ಆಟಕ್ ಮೆತ್ಕೊಂಡು ಸ್ಟಿಕರ್ ಅದು ಹೇಳ ಪಾಪ.
ನಮ್ ಓಂಕಾರ ಅವ್ರ ಪಾಪ ಅವ್ರು ಆಟಕ್ ಮತ್ತೆ ರೀ ಸ್ಟಿಕ್ಕರ್.
ಏ ನಮ್ದು ವ್ಯಾನಿಗೆ ಒಂದ್ ಮೆತ್ರಿ.
ಎಲ್ಲ ಆಟೋಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಕವರ್ ಆಗಿರೋ ಆಟೋಗಳಿಗಿನ ಸ್ವಲ್ಪ ಮೆತ್ತವ ಸ್ಟಿಕ್ಕರ್ ಭಾಳ ಒಳ್ಳೆ ಖುಷಿ ಆಯ್ತು. ವೈಜನಾಥ್ ಇದ್ರ ಬಗ್ಗೆ ಒಂದು ಎರಡು ಮಾತು.
ಡೆಲಿವರಿ ಮಾಡಕ ನೀನೆ.
ಇವ್ರು ನಿಮಗೆ ಯಾರ ಸಿಮೆಂಟು ಕಾಂಕ್ರೀಟು ರೇತಿ ಬೇಕಿರಿ ಕಾಂಟ್ಯಾಕ್ಟ್ ಮಾಡಿ.
ಡೆಲಿವರಿ.
ಡೆಲಿವರಿ ಬಾಯ್ ಯಾರು ನೀನೇ?
Auto CNG auto.
CNG auto delivery ಅದು ಐದು ಪ್ಲೇಟ್ ಮೇಲೆ ಜಾಸ್ತಿ ಆರ್ಡರ್ ಮಾಡ್ತೀವಿ ಅಂದ್ರೆ ನಾವು CNG auto ತೊಗೊಂಡ್ ಬರ್ತೇವೆ.
ಡೆಲಿವರಿ.
ಹಾಂ, ಏನ್ ನಮ್ದು ಎಲ್ಲ ಓಪನಿಂಗ್ ಮಾಡ್ಲಕ್ಕ ನಮ್ದು ಲಾಯರ್ ಸಾಬರು, ಹಂಗೆ ನಮ್ ಗೋದ್ರೇಜ್ CEO, ice doctor, ಅವರು ಆಟೋ ಮಾಲಕರು.
ಇಂಜಿನಿಯರ್ ಸಾಬ್ರಿ ಬಂದ್ರ.
ಇವರು ಶಫೀಕ್ ಬೈ ಇಂಜಿನಿಯರ್. ಶಫೀಕ್ ಬೈ ಅವರು ಇಂಜಿನಿಯರಿಂಗ್ ಮಾಡ್ತಿರೋ, ಬಟ್ ಆಕ್ರೋಶಗೊಂಡು ಏನಂದ್ರೆ ಅಗ್ರಿಕಲ್ಚರ್ ಚೂಸ್ ಮಾಡ್ಯಾರ ಅವರು. ಅಗ್ರಿಕಲ್ಚರ್ ಅವ್ರು ಚೂಸ್ ಮಾಡಲ್ರಿ, ಅಗ್ರಿಕಲ್ಚರ್ ಇವ್ರಿಗೆ ಚೂಸ್ ಮಾಡ್ಯಾರ ಅವರು. ಅವ್ರು ಗೋದ್ರೇಜ್ ಅವರು CEO, ಇವರು ಇಂಜಿನಿಯರಿಂಗ್ ಮುಗಿಸ್ಯಾರಿ.
MD.
MD ಅವ್ರು, MD ಅವ್ರ ಡೈರೆಕ್ಟರ್ ಅವ್ರು. ಇವ್ರು ಎದ್ರದು ಇವ್ರು ಕೋರ್ಟ್ ಕಚೇರಿ.
ಪೊಲಿಟಿಕಲ್.
ಅಧ್ಯಕ್ಷರು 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 ಅಧ್ಯಕ್ಷರು.
ಹೆಂಗ್ ಚೇಂಜ್ ಇರ್ತಾವ ಹಂಗ್ ಪಾರ್ಟಿ.
ಹಾ ಹಾ ಹಾ
ಹೋದ್ ಸರ್ತಿ ಬಿಜೆಪಿ ಇದ್ರಿ, ಕಾಂಗ್ರೆಸ್ ಕೂಡ ಮತ್ತೆ.
ಪಾರ್ಟಿ ಚೇಂಜ್ ಹಾಕಿ ಮಾಡ್ಕೋತ ಹೋಗ್ತಾರ ಅವ್ರು. ಒಳ್ಳೇದಾಯ್ತು, ಎಲ್ಲ ಒಳ್ಳೇದಾಗ್ಲಿ ನಮ್ಮ ಶಿವರ್ ಮ್ಯಾರೇಜ್.
ಕುಂದ್ರ ಚೇಂಜ್ ಮಾಡಾಕ್ತಾರ ಅವ್ರು ಅವಾಗ ಒಂದು.
ವಿಗ್ ವಿಗ್.
Business man, business man.
ನಾ ಹೇಳಿದೆ ಬಿಸ್ನೆಸ್ ಮ್ಯಾನಿಗೆ ಅವರು.
ನಾವೇ ಲೈಕ್ ಮಾಡಿದೆ.
ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಒಂದೊಂದು ಫೀಲ್ಡ್ನಾಗ ರೀ. ಭಾಳ ಖುಷಿ ಆಯ್ತು ನಮಗ. ನಮ್ ಡೆಲಿವರಿ ಅವ್ರು ವಿಕಾಸ್ ಅವ್ರು ಬರ್ತೆ ಅಂದ್ರಿ, ಬರ್ತೆ ಅಂತಾರ ಖರೆ ಚಂಡ ಹಿಡ್ಸತ್ತಾರ ನಮಗೆ ಅವ್ರು. ಮುಂಜಾನೆ 10ಕ್ಕೆ ಬರ್ತೆ ಅಂದ್ರೆ ಈಗ ಟೈಮ್ 1 ಆಗ್ಯಾರ. ಯಾವಾಗ ಯಾವಾಗ ಬರ್ತಾರ ಗೊತ್ತಿಲ್ಲ.
ತಮ್ಮಂದ್ ಹೇಳು.
ಯಾರು? ನಮ್ಮ ಅಕ್ಕನ ಮಗನ ರೀ ಅವ. ನಮ್ಮ ಮಮ್ಮಿ ತಂಗಿ ಮಗ.
ಸಣ್ಣನ್ ಮಗ ಅಂತ ಹೇಳು.
ಶಣವನ್ ಮಗ.
ತಮ್ಮೇನು ಅಲ್ಲ.
BCA ಮಾಡ್ಯಾನ್ರಿ. ಅಡ್ಮಿಷನ್ ತಗೊಳ್ಳಾರ್ದ ಬಟ್ಟಿಗೆ ಅವ್ರು ಏನಾದ್ರು MLA recommend ಹಚ್ಚಿ BCA ಮಾಡಿದವ್ರು ಅವ್ರು. ಹುಡ್ಗನ ಹವಾದವ್ರು, ಪೂರಾ ಹವಾ ಅವ್ರು. ನಾನು ಎದ್ರ ಫೋನ್ ಹಚ್ಚೋದನಿಗೆ ಹಿಂಗೆ ಯಾರಿಗೂ ಅಣ್ಣ ಇಲ್ಲಿ ಸೀಟ್ ಸಿಗಲ್ಲ ಏನ್ರ ಅಂತ
ಕಾಲೇಜಿಗೆ ತಗೊಳತ್ತಿಲ್ಲ ಇವ್ರು, ಕಾಲೇಜಿಗೆ ಅವಾರ್ಡ್ ಮಾಡತ್ತಿರು.
ಕಾಲೇಜಿಗೆ ಚೂಸ್ ಮಾಡತ್ತಿಲ್ಲ ಇವರು. ಆದ್ರ ಬಿ ಏನದ ಅಂದ್ರೆ ಲಾಸ್ಟಿಗೆ ಹಂಗ ಹಿಂಗೆ ರೆಕಮೆಂಡ್ ಮಾಡಿ ಮಾಡ್ಕೊಂಡ್ರು.
ಹಲೋ. ಹಲೋ.
ಬರ್ರಿ ಸರ್.
ಅವ್ರಿಗೆ ಭೀ ಹಾಕಿ ವಿಕಾಸ್ ಭಾಯ್.
ಹಾಕ್ತಾರ.
ವಿಕಾಸ್ ಬೈಕ್ ಬಿ ಆರಾಮ್ ಐತಿಲ್ ಪಾಪ.
ಅವ್ರಿ ಅವ್ರಿಗೆ ಟೈಫಾಯ್ಡ್ ಆಗ್ಯದ.
ಆಧಾರ್ ಕಾರ್ಡ್
ಮದ್ವೆ ಗುಣನೇ ಮದ್ವೆ ಕೈ ನಡಗ್ಲತ್ತ ಪಾಪ ಅವ್ರು.
ಸುನಿಲ್ ಕೈ ಕೊಟ್ಟು ಕಳ್ಸು.
ಸರ್ ನಮ್ಗೆ ಬೀದರ್ಲಿಂದ ಬಂದಾರ್ರಿ, ಅದಕ್ಕೆ thank you. ವಿಡಿಯೋದಾಗ ಒಂದ್ಸಲ
ನೀವು ಇಲ್ಲಿಂದ ಕರೆದಿರ್ ನಮ ಅದ್ರ ಕಡೆಯಿಂದ thank you.
ಬಿಸ್ಲಿಗೆ ಬಂದು ಒಂದು ಮಾರಿನೇ ಪಾಪ ಇವ್ರು ಟೈಫಾಯ್ಡ್ ಇದ್ರು ಬಂದಾರ್ರಿ.
ಬರ್ಬೇಕಲ್ಲ ಸರ್, ಹೇಳಿ.
ಆರೇ ಹೋಗ್ ಬಾ. ಅದೆಲ್ಲ ಡಿಶ್ ಎಲ್ಲ ಖತಮ್ ಆಗ್ಬಿಟ್ಟದ.
ಕಡೆಯಿಂದ ಈಗ ಅವ್ರು ಥೋಡ ಹೊರಗೆ ಬೈಲತ್ತಾರ ಸರ್.
ಹೊರಾಗಿಲ್ಲಲ್ಲ. ಇಲ್ಲ ರೆಸ್ಟೋರೆಂಟ್ ಅದಲ್ಲ ಒಂದು ಶಿವ ಕೊಡ್ತಾನ.
ಹ್ಮ್. ಕೊಡಂತ ದೊಡ್ಡ ಮಾತು.
ಚಿಟ್ಟಿ ಸರ್.
ಅವ್ನ ಎಂಗೇಜ್ಮೆಂಟ್ ಆಗ್ಯದ ನೋಡ್ರಿ, ನಿನ್ನೆ ಎಂಗೇಜ್ಮೆಂಟ್ ಆಗ್ಯದ ಒಂದು.
ಹಾ ರೇಟ್ ಅಣ್ಣ ಅಣ್ಣ ಕರಳತೆ ಚಿಟ್ಟಿ ಅರ್ಸ, ಚಿಟ್ಟಿ ಅರ್ಸ.
ಗಾರ್ಲಿಕ್ ಕುಲ್ಚಾ है क्या? चीज गार्लिक कुलचा था, चीज गार्लिक कुलचा ಇರ್ಲಿಲ್ಲ.
ಇಲ್ಲಿ ಮೆನುದಾಗ ಅದ ಖರೆ, ಇಲ್ಲಿ ಮಾಡಲ್ಲ. ನಾನು ಡೆಲಿವರಿ ನಂಗೆ ವಿಕಾಸ್ ಬೈ ಅವ್ರಿಗೆ ಊಟ ಮಾಡಕ್ ಕರ್ಕೊಂಡ್ ಬಂದ್ ನಾ ಬಂದಿಲ್ರಿ, ಕರ್ಕೊಂಡ್ ಬಂದ್ ಕೇಳ್ಯಾರ ನನಗೆ, ಅವ್ರು ಕರ್ಕೊಂಡ್ ಬಂದೆ. ಅದಕ್ಕೆ ನಾವು ಅಲ್ಲಿಂದ ಇಲ್ಲಿ ಬೀದರ್ಲಿಂದ ಇಲ್ಲಿ
ಇದು ಕುಲ್ಚಾ.
ಹಾ.
ಆರ್ಡರ್ ಮಾಡತ್ತೀವಿ, ನೀವು ಮಾತು ಹೇಳ್ರಿ.
ಕುಂಚಿ.
ಇದು ಪನ್ನೀರ್ ಟಿಕ್ಕಾ ಮಸಾಲ ಒಂದ್ರಿ, ಗೋಬಿ ಒಂದ್ ಬರ್ದಿರಿ.
ನಿಮ್ ಎಜುಕೇಶನ್ ಏನಾಗ್ಯದ್ರಿ?
10ನೇ.
ಹಾ.
10ನೇ.
ಪೂರಾ ಇಂಗ್ಲೀಷ್ ಭಾರಿ ಬರ್ಲತ್ತೀರಿ. ಹೆಚ್ಚಿಗೆ ಮಾತಾಡಂಗಿಲ್ಲ ಮಮ್ಮರ್.
ಹೇಳ್ರಿ ಬೈ, ಇದು ಬಟರ್ ನಾನ್ ತಗೊಂಬರ ಏನು ಕುಲ್ಚಾ. ನಮಸ್ಕಾರ ಗಾಯ್ಸ್ ಎಲ್ಲರಿಗೂ. ಸೊ ಇವತ್ತು ನಾವು ಎಲ್ಲಿ ಬಂದಿದ್ದೇವೆ?
ಇಲ್ಲಿ ಊಟ ಮಾಡ ಬಂದ್ರಿ.
ಏ, ನಿಮ್ದು ಊರು ಹೇಳು.
ಚಿಟಗುಪ್ಪ, ಚಿಟಗುಪ್ಪ ಬಂದಾರೆ.
ಯಾಕೆ ಬಂದಿದ್ದೇವೆ?
ಮುನ್ಸಿಪಲ್ ಚಿಟಗುಪ್ಪ. ನಾವು ಲೋಕೇಶ್ Golden loki ಚಿತ್ರಾನ್ನ ಅಂಬೋದು ಒಂದು ಫುಡ್ಸ್ ಓಪನ್ ಮಾಡಿದಾರೆ. So maybe I have started small, but ನಮ್ ದೊಡ್ಡ ವಿಷನ್ ಅದ ರೀ.
ಬರಲ್ದೇನೆ ಸುಳ್ಳೆ ತಿನ್ನಕ್ತಾನೇವ ಇಲ್ಲಿ ಕೇಳ್ರ ಹೇಳ್ತೆ. ಬಂದಿದ್ದು ಇವರು ಆಕ್ಚುಲಿ ಒಂದ್ ಸ್ಟಾರ್ಟ್ಅಪ್ ಮಾಡ್ಯಾರ ಚಿತ್ರಾನ್ನದು.
ಚಿತ್ರಾನ್ನ ಅಂತ್ರಿ ಅವ.
ಸೊ ಅಲ್ಲಿ ತೋಲ್ ಒಳ್ಳೆ ಒಳ್ಳೆ ಊಟ ಸಿಗ್ತದ ಅಂತ ಹೇಳತ್ತಾರ, ಬಟ್ ನೋಡ್ಬೇಕು. You guys also ಒಂದ್ಸಲ ಬಂದ್ ವಿಸಿಟ್ ಮಾಡ್ರಿ. ಇವ್ರದ ದುಕಾನ್ದಾಗ ಏನಾರ ಟ್ರೈ ಮಾಡಿಸ್ತಾನಂದ್ರ ಇವನ್ ದುಕಾನ್ದಾಗ ಮಾಡ್ಸಲ್ದೇನೆ ಅಲ್ಲಿ ಬೇರೆ ಹೋಟೆಲ್ ತಂದು ತಿನ್ಸ್ಬೇಕ. ಹಿಂಗಿದ್ರೆ ಹೆಂಗ್ ನಡೀತದಪ್ಪ ನಿಮ್ business?
ಅದಕ್ಕೆ VIP treatment ಕೊಡ್ಬೇಕಲ್ಲ ನಾವು, VIP treatment ಕೊಡ್ಬೇಕಲ್ಲ, ಅಲ್ಲಿಂದ ಇಲ್ಲಿಗೆ ಬಂದಿರಿ.
ಇಲ್ಲ ಇಲ್ಲ, ಅಲ್ಲೆಲ್ಲ ಆಲ್ರೆಡಿ ಎಲ್ಲ ಮುಗ್ದೋಗ್ಯದ. VIP treatment ಅಂದ್ರೆ ಅಲ್ಲಿಂದ ನಮ್ ಕಡೆಯಿಂದ ಉಳಿಸಿಡ್ರಿ.
ಇಲ್ಲಪ್ಪ, ಉಳಿಸಿಡ್ಲಾಕ ಮಾಡಿದ್ರು ಶೀರಾ ಉಪ್ಪಿಟ್ಟು ಎರಡು ಕಪ್ ಬಾ ಅಂದ್ರೆ ಒಮ್ಮೆ ಮೂರಕ್ಕೆ ಬಂದಿರಿ.
ಮತ್ತೆ ದೊಡ್ಡ ಮನುಷ್ಯರು ಇದ್ರ ಬಿಸಿ ಇರ್ತೇವ ನಾವು.
ಜರ ತಡ ಮಾಡಿ ಬಂದು ಮತ್ತೆ ಜರ ಶರಮ್ ಬರಬೇಕು ನಿಮಗೆ ಇಬ್ಬರಿಗೆ.
ಆಕ್ಚುಲಿ ನನ್ ಥೋಡೆ ಇವೆಂಟ್ ಇತ್ತು ಸ್ಪೋರ್ಟ್ಸಿಂದು, ಅದ್ರ ಕಾಲ ತೋಲ್ ಹೆಚ್ಚಿಗೆ ತಕಾಸಿದ್ ನಾನು ಪಕ್ಕ ಬರ್ತಿದ್ದ, ಬಟ್ ತೋಲ್ ಸಾಕಾಗಿತ್ತು ಹಿಡ್ಕೊ.
ಇಲ್ಲ, ಮಾರಿ ನೋಡ್ರೆ ಗೊತ್ತಾಗಲ್ಲ, ಪೂರ ಹೈರಾಣ ಆಗ್ಯದ.
ಹ್ಞೂ ನೋಡ್ರಿ, ನಾನು ನಾರ್ಮಲಿ ನಾನು ಡಾರ್ಕ್ ಬ್ರೌನ್ ಕಾಣ್ತೆ, ಇಲ್ಲಿ ಪೂರಾ ಈಗ ಖರ್ರ ಬಿದ್ದಿದೆ ನೋಡಿ.
ವಿಕಾಸ್ ತಿಳ್ಕೊಳ್ರಿ ಈ ಕಡೆ.
ದಿನ ಈಗ ಇವ್ ನೋಡ್ ಸುಕೂನ್ ಇಲ್ಲ
ನಮ್ ವಿಕಾಸ್ ಭಾಯಿ ಅವ್ರ ಪಾಪ ಟೈಫಾಯ್ಡ್ ಆದ್ರು ಬಂದಾರ ಪಾಪ ಅಲ್ಲಿ.
ಹಾ ಪಾಪ ಇವ್ರ ಬಿ ಒಂದ್ ಅಲಗ್ ಸ್ಯಾಕ್ರಿಫೈಸ್ ಅದ ಅಂದ್ರ ಬಿ ಪಾಪ ಜಿದ್ದಿಲಿಕ್ ಬಂದ ಅವ್ರಿಗೆ ಮಾತಾಡ್ಬಿಡ್ರಿ ಪಾಪ.
ಗಾಡಿ ಹಿಂದ್ ಕುಂತ ಬಂದಾರ್ರಿ.
ಬಂದಿದ್ದ ಬಟ್ ಇಬ್ಬರು ಡಿಬೇಟ್ ನೋಡತ್ತಿದ ನಾವು, ಯಾರಿಗೆ ಇಬ್ಬರು ಫೋನ್ ಆಲತ್ತಿಲ್ಲ.
ನಮ್ಮ ಮೂವರ್ದಾಗ ಇವ್ರೇ ಸ್ಮಾರ್ಟರ್ ನೋಡ್ರಿ. ಹೆಚ್ಚಿಗೆ ಹೆಚ್ಚಿಗೆ
ಮತ್ತೆ ಯಾರ ನೋಡಿ ನಾನು ಸುಮ್ಮನೆ ಅದ್ರೊಳಗೆ ಹೈಲೈಟ್
ಅವ್ರು ಸ್ಮಾರ್ಟ್ ಅರ, ನಾ ಥೋಡೆ ಖರ್ರಾಗಿದ್ದೆ, ಹೆಲ್ ಕಾಣಲು
ಇವ್ರ ನನ್ ಹಲ್ ಕಾಣಲ್ಲ ಬಿಡ್ರಿ, ಬಟ್ ಹೆಚ್ಚಿಗೆ ಗರ್ಲ್ ಫ್ರೆಂಡ್ ಅಂದ್ರೆ ಇವ್ರಿಗೆ ಅದ ರೀ.
ಸರ್ ಎಂದ್ರು ಇದೇ ಮಾಡ್ತಾರೆ, ಚಸ್ಮಾ ಹಾಕ್ತಾರೆ.
ಯವ್ವ ನಾವಲ್ಲಿ, ಯವ್ವ ನಾವಲ್ಲಿ, ಯವ್ವ ಯವ್ವ.
ಸಿಗ್ಮಾ ಏನ್ ತರ್ಸಿದ್ದೇವ್ ಸರ್ ನಾವು?
ಇದು ಪನೀರ್ ಟಿಕ್ಕಾ, ದಾಲ್ ಕುಲ್ಚಾ. ನಾವೆಲ್ರಿ ವರ್ಷಿಗೆ ಒಂದ್ಸಲ ಹೋಗೋ ರೆಸ್ಟೋರೆಂಟ್, ನಮ್ಗೆ ಅವೆಲ್ಲ ಗೊತ್ತಿರ್ಬೇಕು.
ಏ ಸುಳ್ಳು ಅನ್ಬೇಡ.
ನಾ ಸುಮ್ಮನೆ ನಾಲ್ಕು ಹೋಗಲ್ಲ ಅಂತ ಅದ್ರ ಕಡೆ ಅವ್ರಿಗೆ ಕೊಟ್ಟು.
ಇಲ್ಲಿ ಬೀದರ್ದಾಗ ಬಂದಪ್ಪ ಮ್ಯಾಮ್ ಚಂದ ಹೋಟೆಲ್ದಾಗ ತಿಂತೇವ ಗಾಯ್ಸ್.
ಮಾಮಾರ್ ಹೋಟೆಲ್ ದೊಡ್ಡದು.
ಸುಳ್ಳು ಸುಳ್ಳು ಹೇಳ್ತಾರ.
ನಮಸ್ಕಾರ ರೀ ಅಣ್ಣ.
ಹಂಗೇನಿಲ್ಲ, ಅವ್ರ ಅವತ್ತು ಮಾಡ್ರಿ, ನಮ್ದು ಬೇಡ, ಅವತ್ತು ಮಾಡ್ರಿ.
ಇಲ್ಲ ನೀವು ಬಿ ಥೋಡೆ.
ನಾವು ವಾರ ಈಗ ನಮ್
ಸೊ ಬೇಸಿಕಲಿ ಇವ್ರು ಫಸ್ಟ್ ಪ್ರೇಯರ್ ಇಲ್ಲಿ ಬರ್ಕತ್ತ ಬರೋ ಭೈ.
ಯಾವ ಮುಸ್ತಾರಿ ಮತ್ತೆ ಸುಟ್ಟಾಯ್ತಾರ.
ಸೊ ಬೇಸಿಕಲಿ ಇವ್ರ ಫಸ್ಟ್ ಪ್ರಿಯಾರಿಟಿ ಇವ್ರದ್ದು ಹೈಜಿನಿಗೆ ಇಟ್ಟಾರ.
ಹಾ,
ಅದಕ್ಕೆ ಬಿಟ್ಟರೆ ಇವರೆಲ್ಲ ಎಲ್ಲಕ್ಕಿಂತ ಬೆಸ್ಟ್ ಇಂಗ್ರೀಡಿಯೆಂಟ್ಸು ಯೂಸ್ ಮಾಡಿ ಒಳ್ಳೆ ಕುಕ್ ಹೈಯರ್ ಮಾಡಿ ಎಲ್ಲಕ್ಕಿಂತ ಬೆಸ್ಟ್ ಆಲೂ ಭಾತ್ ಮಾಡಿ ಚಿತ್ರಾನ್ನ ಮತ್ತು ಅದಕ್ಕೆ ಬಿಟ್ಟು ಬೇರೆ ಬಿ ಫುಡ್ ಐಟಮ್ಸ್ ಅವ, ಅದು ಎಲ್ಲ ಕುಡ್ಲತ್ತಾರ ನಿಮಗ.
ಬಾಯ್ಲ್ಡ್ ಎಗ್, ಚಟ್ನಿ.
So you guys please visit once, ಒಂದ್ಸಲ ನೋಡ್ರಿ ಹಂಗದ ಹಂಗಿಲ್ಲ ಅಂತ ಹೇಳಿ.
ಹಾ.
ಇವ್ರದ್ದು ಫ್ಯಾನ್ ಫಾಲೋಯಿಂಗ್ ಒಂದ್ ಮುಗರ್ ಹೋಗಾರ, ಒಬ್ಬರ ಐತಿಗೆ ಒಬ್ಬರು ಹೊಂಟಾರ. ನಮಸ್ಕಾರ ರೀ ಅಣ್ಣ. ಆರಾಮಲ್ಲ?
AC on ಅದ ರೀ, ಬಟ್ ಅದ್ರ ಗಾಳಿನೇ ಹೊಂಟಿಲ್ಲ. ನಮ್ ಡೆಲಿವರಿ ಅಣ್ಣವರು, ವಿಕಾಸ್ ಅಣ್ಣವ್ರು ಫಾರ್ಚೂರ್ದಾಗ ಕುಂತಾರಿ. ಅದ್ರ ಸಂಬಂಧ ಅವ್ರಿಗೆ ಏನದ ಅಂದ್ರೆ ಎರಡು ಸಲ ಐತ್ರಿ ಈಗ ಬಸ್ ಸ್ಟ್ಯಾಂಡ್ ತೋರ್ಸತ್ತೇವ್ರಿ. ಮತ್ತೆ ವಿಕಾಸ್ ತಿರ್ಗಿ ಮರಿ.
ಎಲ್ಲ ಹಾಕ್ಲತ್ತಾವ ಡಾಕ.
ಇಲ್ಲಿ ಬಸ್ ಸ್ಟ್ಯಾಂಡ್ ತೋರ್ಸೋದಿರಿ ಈಗ ನಾ, ಯಾಕಂದ್ರೆ ಭಾಳ ಯಾವಾಗೂ ಒಂದ್ಸಲ ಬಂದಿಲ್ಲ ಅಂತ.
ಇಲ್ಲ ಸರ್, ಅದು ಬಿ ಅದ ಒಂದ್ಸಲ ನೋಡ್ಬಾರ್ದ್ರಿ, ಎರಡ್ ಸಲ.
ಎರಡು ಸಲ ನೋಡೋದು ದಿಟ್ಟಿ ಐತು. ಈಗ ಪಾರಿವಾಳ ಐತು. ಆಯ್ತು ನೋಡ್ರಿ, ಸಾಕ್ರಿ. ಮತ್ತೆ ನೀವು ಈಗ ನೀರು ತಲೆ ಫಿಕ್ಸ್ ಇರ್ತೀರಿ ಚುಟುಕೊಪ್ಪ ಬಸ್ ಸ್ಟ್ಯಾಂಡ್ ಹೆಂಗದ ಅಂತ. ಚುಟುಕೊಪ್ಪ ಬಂದ್ರ ಅಂದ್ರೆ ಸ್ವಲ್ಪ ಚಿತ್ರಾನ್ನ ಟ್ರೈ ಮಾಡಿ ನೋಡ್ರಿ. ಇವ್ರು ಇಬ್ಬರು ಎಷ್ಟು ಪಾಮಾರ ನೋಡ್ರಿ. ನಾ ಹೇಳಿ ಡೋರ್ ತೆಗೆತಾರ ಹೇಳಿಲ್ಲ ಅಂತ್ರಿ ಅವ್ರು ಬಿ ಕೆಳಗೆ. ನಾ ಹೇಳಿದ ಡೋರ್ ತೆಗೆತಾರ ಹೇಳಿಲ್ರಿ ಅವ್ರಿಕ. ಈ ಕೈ ಇಟ್ಕನ ಮೈ ಬಂದಾಗ ಇವ್ರು. ಬರ್ರಿ ಅಣ್ಣ, ನಿಮ್ಗೆ ಹೆಚ್ಚಾಗೋಗ್ಯದ ನಿಮ್ಗೆ ಅನ್ನ.
ನಿಮ್ ಕಾರಿನ ಲವ್ ಆಗ್ಯದ ಬಿಡ್ರಿ.
ಬರ ಮೈಗೆ ಬಂದಾಗ ಇವ್ರು. ನಮ್ಮ ಅವ್ನು ಅವತಾರ ನೋಡ್ರಿ, ಹಿಂಗೆ ಇರ್ತಾವ ನೋಡ್ರಿ. ಹಣೆ ಮೇಲಿಲ್ಲ, ಕಿವಿಯಾಗಿಲ್ಲ, ಕೊಳ್ಳಾಗ ಬಂಗಾರ ಮಾಡ್ಸಿದೆ 5 ಕಿಲೋ ಕಡೆ ಹಾಕೊಂಬಲ್ಲ. ಯಾಕೆ ಹಿಂಗ?